नमस्ते टीवी 24 न्यूज वाहिनी के स्वात ಕೊಪ್ಪಳದ ಕುಕನೂರು ತಾಲೂಕಿನ ಎರೆಹಂಚನಾಳ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೇಲಕ್ಷ್ಮೀ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂರ್ವಜರ ಪದ್ದತಿಯಂತೆ ಗ್ರಾಮದ ಭಕ್ತರು ಶ್ರೀ ದೇವಿಗೆ ಬೆಳಿಗ್ಗೆ ಆರು ಗಂಟೆಗೆ ವಿಶೇಷ ಪೂಜೆ ಸರಿಸಿ ರುದ್ರಾಭಿಷೇಕ ಮಾಡಿ ಈ ಗ್ರಾಮದೇವತೆಗೆ ಸೀರೆಯನ್ನು ಉಡಿಸಿ ಬಳೆ ತೊಡಿಸಿ ಹಾಲು ತುಪ್ಪ ನೈವೇದ್ಯ ಜೊತೆಗೆ ಜೋಡದ ಸಂಗಟಿ ಸಾಂಬಾರು ನೈವೇದ್ಯದಿಂದ ಪೂಜೆ ಸರಿಸಿ ಶ್ರೀ ಉಡೇಲಕ್ಷ್ಮೀ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಗಿದೆ ನಂತರ ಗ್ರಾಮದ ಎಲ್ಲಾ ಭಕ್ತರಿಗೆ ಶ್ರೀ ದೇವಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಮಹಿಳೆಯರು ಗುಂಪು ಗುಂಪಾಗಿ ತೆರಳಿ ಮನೆಯಿಂದ ಸಿಹಿ ಪದಾರ್ಥದ ನೈವೇದ್ಯವನ್ನ ಮಹಿಳೆಯರು ಭಕ್ತಿಯಿಂದ ಶ್ರೀ ಉಡೇಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸಿ ಲಕ್ಷ್ಮೀದೇವಿ ದರ್ಶನ ಪಡೆದು ಪೂಜೆ ನಂತರ ಗ್ರಾಮದ ಮಹಿಳೆಯರು ಯುವಕರು ಹಿರಿಯರು ಬೇರೆ ಬೇರೆ ಊರಿಂದ ಬಂದ ಭಕ್ತರು ಸೇರಿ ಅನೇಕ ಭಕ್ತರು ರುಚಿ ರುಚಿಯಾದ ಸಿಹಿ ತಿಂಡಿಯ ಶಿರಾ ಸಂಗಡಿ ಸಾರಿನ ಪ್ರಸಾದವನ್ನು ವಿಜೃಂಭಣೆಯಿಂದ ಸ್ವೀಕರಿಸಿ ಸರ್ವಧರ್ಮದ ಎಲ್ಲಾ ಭಕ್ತರು ಆನಂದಿಸಿದರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದ್ದಾರೆ ಕೊಪ್ಪ ಜಿಲ್ಲೆ ಕುಕ್ಮೂರು ತಾಲೂಕಿನ ಎರಂಚ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡಯಲಕ್ಷ್ಮಿ ದೇವಿಗೆ ಉತ್ರಿ ಮಳಿ ಕೂಡಿದ ತಕ್ಷಣ ಪ್ರತಿ ವರ್ಷದಂತೆ ಈ ವರ್ಷನೂ ಉತ್ರಿ ಮಳಿ ಯಾವಾಗ ಕೊಡುತ್ತಾ ಆವಾಗ ಪ್ರತಿ ವರ್ಷವೂ ಉಡಿತ ದೇವರಿಗೆ ಒಂದು ಉಡಿ ತುಂಬ ಪದ್ಧತಿ ಪ್ರಕಾರ ಹಿಂದಿನ ಸಂಪ್ರದಾಯ ಪ್ರಕಾರ ಉಡಿ ತುಂಬಿ ಆ ಒಂದು ಪೂಜೆ ಸಲ್ಲಿಸಿ ಮುಂಜಾನೆ ಬೆಳಗ್ಗೆ ಆ ರುದ್ರಾಭಿಷೇಕ ಮಾಡಿ ಯಾವ ಮಹಿಳೆಯರು ಏನೈತೆ ಅದು ಎಲ್ಲ ಪೂಜೆ ಕಾರ್ಯಕ್ರಮ ನಂತರ ಮುಗಿದ ನಂತರ ಗ್ರಾಮದಿಂದ ಮಹಿಳೆಯರು ಎಲ್ಲರೂ ಇಲ್ಲೇನು ತಮ್ಮ ಸಿಹಿ ಪದಾರ್ಥಗಳು ಮಾಡಿದ್ದನ್ನು ಆ ನೈವೇದ್ಯ ಅರ್ಪಿಸಿ ಅವ್ರಿಗೆಲ್ಲರೂ ಒಂದು ಇದನ್ನು ಪೂಜೆ ಸಲ್ಲಿಸಿ ಯುವಕರಾಯ್ತು ಯುವ ಹಿರಿಯರಾಯ್ತು ಪೂಜೆ ಸಲ್ಲಿಸಿ ಅದೇನು ಅಲ್ಲಿ ಅನ್ನ ಸಂತರ್ಪಣೆ ಮಾಡಿರ್ತಾರೆ ಪ್ರಸಾದ ಮಾಡಿ ಅನ್ನ ಸಂಖ್ಯೆ ಸಾರ್ ಮಾಡಿ ಪ್ರಸಾದ ಶಿವಕಾರ ಮಾಡಿಕೊಂಡು ಎಲ್ಲರೂ ಬರ್ತಾರಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಇವು ಮನವಿ ಮಾಧ್ಯಮ ಇದೇ ರೀತಿಯಾಗಿ ಮಾಡಿ ಆದರೂ ಮಾಡಿ ನಮಗ ಕಮ್ಮಿ ಪ್ರಮಾಣದಲ್ಲಿ ಮಳೆ ಐತಿ ಆದ್ರೂ ನಾವು ಪ್ರತಿ ವರ್ಷ ಮಳೆಗೆ ಅದಕ್ಕೆ ಸಂಬಂಧ ಇಲ್ಲ ನಮ್ಮ ಪ್ರತಿ ವರ್ಷನೂ ಇದನ್ನ ಮಾಡ್ಕೆಲ್ತನ ಬಂದಿವಿ ಪ್ರತಿ ವರ್ಷನು ಇದನ್ನ ಮಳೆ ಮಾಡ್ತೀವಿ ಅದು ನಮ್ಮ ಸಂಪ್ರದಾಯ ಐತಿ ವರ್ಷದಿಂದ ವರ್ಷ ಅದು ಸಂಪ್ರದಾಯ ಐತಿ ಆ ಸಂಪ್ರದಾಯ ಪ್ರಕಾರ ನಾವು ಮಾಡೇ ಮಾಡ್ತೀವಿ ಲಕ್ಷ್ಮ ಒಳ್ಳೇದ್ ಅಂತ ನಾವು ವಿನಂತಿಸಿಕೊಳ್ಳಿ ಜಿಲ್ಲಾ ಕುಮೂರ್ ತಾಲೂಕಿನ ಎರಸ ಗ್ರಾಮದ ನಮ್ಮ ಉಡೇದ ಲಕ್ಷ್ಮಮ್ಮ ಅಂತ ಇಡೀ ದೇವಸ್ಥಾನ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಉತ್ರಿ ಮಳೆಗೆ ನಾವು ಒಂದು ವಾರದಾಗ ಮಂಗಳವಾರ ಇಲ್ಲ ಶುಕ್ರವಾರ ಮಾಡ್ಕಂತ ಹಿಂದಿನ ಪದ್ಧತಿ ಅಂತ ಮಾತಾಡ್ಕೊಂತ ಮಾಡ್ಕೊಂತ ಬಂದ್ರೆ ಈಗನು ಮಾಡ್ಕೊಂತಿವಿ ಇವತ್ತು ಬೆಳಗ್ಗೆ ಮಳೆ ಶುರುವಾಗೈತಿ ಸುತ್ತಲಿ ಮಳಿ ಆದ್ರೂ ನಮ್ಮೂರಿಗೆ ಮಳೆ ಇದ್ದಿಲ್ಲ ಈ ಮಾಡ್ಲಿ ಅನ್ನ ತಾನೇ ಲಕ್ಷ್ಮಮ್ಮ ಬೆಳಗ್ಗೆ ಶುರುವಾಯಿ ಒಂದು ಹೊಂಟಿವೆ ಈ ಸಂದರ್ಭದಲ್ಲಿ ಶ್ರೀ ದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಗ್ರಾಮದ ಎಲ್ಲಾ ಸದ್ಭಕ್ತರು ಗುರು ಗುರು ಹಿರಿಯರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು